ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನದ ಅಣ್ವಸ್ತ್ರ ನೆಲೆಗಳ ಮೇಲೆ ದಾಳಿ ನಡೆಸಲಾಗಿದೆ. ಈ ಒಂದು ದಾಳಿ ನಡೆಸಲಾಗಿತ್ತು. KiranaHills ಬಳಿ ನಡೆದಂತಹ ದಾಳಿ ವೇಳೆ ಅಣ್ವಸ್ತ್ರ ನೆಲೆಯನ್ನ ಟಾರ್ಗೆಟ್ ಮಾಡಲಾಗಿತ್ತು. KiranaHills ಮೇಲಿನ ದಾಳಿಯನ್ನ ಭಾರತೀಯ ಸೇನೆ ಅದನ್ನ ನಿರಾಕರಿಸಿತ್ತು, ಇಲ್ಲ ಅಂತ ಹೇಳಿದ್ರು. ಆದ್ರೆ ಗೂಗಲ್ ಅರ್ತ್ ಫೋಟೋಗಳಲ್ಲಿ ದಾಳಿಯ ಕುರಿತ ಸಾಕ್ಷ್ಯ ಪತ್ತೆಯಾಗಿದೆ. ಕಳೆದ ಜೂನ್ನಲ್ಲಿ ಸೆರೆ ಹಿಡಿಯಲಾದ ಗೂಗಲ್ ಅರ್ತ್ ಫೋಟೋಗಳು ಈಗ ಅದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಪಾಕಿಸ್ತಾನದ Sargodha ಜಿಲ್ಲೆಯಲ್ಲಿರುವಂತಹ KiranaHills, ಇಲ್ಲೇ ಅವರು ಅಣುಬಾಂಬ್ನ ಪ್ಲಾಂಟೇಶನ್ ಎಲ್ಲ ರೆಡಿ ಮಾಡ್ಕೊಂಡಿರೋದು. ಈ ಬೆಟ್ಟದ ತಪ್ಪಲಿನಲ್ಲಿ ಪಾಕಿಸ್ತಾನದ ಅಣ್ವಸ್ತ್ರ ಸಂಗ್ರಹ ಇರುವ ಬಗ್ಗೆ ಮಾಹಿತಿ ಇತ್ತು. 2 ತಿಂಗಳ ಹಿಂದೆ ದಾಳಿ ನಡೆಸಿರೋದನ್ನ ಭಾರತೀಯ ಸೇನೆ, ನಾವು ಅಟ್ಯಾಕ್ ಮಾಡಿರೋದು ಹೌದು, ಕಿರಾನಾ ಬೆಟ್ಟದ ಬಳಿ ಆ್ಯಂಡ್ ಅವರ ಈ ಒಂದು ಏನು ಅಣ್ವಸ್ತ್ರದ ನೆಲೆಗಳನ್ನ ಗುರಿಯಾಗಿಸಿ ಟಾರ್ಗೆಟ್ ಮಾಡಿದೀವಿ. ಇದೆಲ್ಲವೂ ಯಾವುದನ್ನು ಕೂಡ ಹೇಳ್ಕೊಂಡಿರಲಿಲ್ಲ. ಪ್ರೆಸ್ ಬ್ರೀಫಿಂಗಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಕ್ವೆಶನ್ ಅನ್ನ ಕೇಳಿದಕ್ಕೆ ಅವ್ರು ಹೇಳಿದ್ದು ಹೌದಾ ಅಲ್ಲಿದೆ ಅನ್ನುವಂಥದ್ದು ನಮ್ಗೆ ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು ಅನ್ನೋ ರೀತಿಲಿ ವ್ಯಂಗ್ಯವಾಗಿ ಉತ್ತರವನ್ನ ಕೊಟ್ಟಿತ್ತು ನಮ್ಮ ಭಾರತೀಯ ಸೇನೆ. ಸೊ ಮೇ 10ರಂದು ಭಾರತೀಯ ಸೇನೆ ನಡೆಸಿದಂತಹ ದಾಳಿಯಲ್ಲಿ ಕಿರಾನಾ ಹಿಲ್ಸ್ನ ಟಾರ್ಗೆಟ್ ಮಾಡಲಾಗಿದೆಯಾ ಹಾಗಾದ್ರೆ ಅನ್ನುವಂಥದ್ದು ಸದ್ಯಕ್ಕೆ ಬರ್ತಾ ಇರುವಂತಹ ಪ್ರಶ್ನೆ. ಇದೀಗ ಸಂಶೋಧಕ ಸೈಮನ್ ಅನ್ನೋರಿಂದ ದಾಳಿಯ ಕುರಿತು ಮಾಹಿತಿ ಹೊರಬಿದ್ದಿದ್ದು, ಪಾಕ್ನ ಭೂಗತ ಅಣ್ವಸ್ತ್ರ ನೆಲೆಗೆ ಹಾನಿಯಾದ ಬಗ್ಗೆ ಇನ್ನೂ ಮಾಹಿತಿ ಸಿಗ್ತಾ ಇಲ್ಲ. 1980ರಿಂದಲೇ ಈ ಭಾಗದಲ್ಲಿ ಪಾಕಿಸ್ತಾನದಿಂದ ಅಣ್ವಸ್ತ್ರಗಳನ್ನು ಅಭಿವೃದ್ಧಿ ಮಾಡುವಂಥದ್ದನ್ನ ಮಾಡ್ತಾ ಇದ್ರು. ಈಗ ಹಾಗಾದ್ರೆ ಇವರ ಟಾರ್ಗೆಟ್ ಎಲ್ಲಿತ್ತು, ಎಲ್ಲಿ ಹೋಗಿ ಬಿತ್ತು, ನಿರ್ದಿಷ್ಟ ಪ್ರದೇಶವನ್ನೇ ಟಾರ್ಗೆಟ್ ಮಾಡಿದ್ರಾ ಏನು ಎತ್ತ ಅನ್ನುವಂಥದ್ದು ಇನ್ನು ಮುಂದಕ್ಕಷ್ಟೇ ಗೊತ್ತಾಗಬೇಕು. ಆ್ಯಂಡ್ ಆಗಲೇ ಅಣ್ವಸ್ತ್ರ ಸೋರಿಕೆಯ ಬಗ್ಗೆ ಮಾಹಿತಿ ಎಲ್ಲ ಓಡಾಡ್ತಾ ಇತ್ತು, ಬಟ್ ಅದನ್ನ ಪಾಕಿಸ್ತಾನ ಅಲ್ಲಗಳ್ದಿತ್ತು. ಬಟ್ ಈಗ ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ.